ಹಾಯ್, ಹಲೋ, ನಮಸ್ತೆ ಮಿತ್ರರೇ, welcome to our channel. ಮಿತ್ರರೇ, ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಅತಿಥಿ ಶಿಕ್ಷಕರ ವೇತನವನ್ನು ಈಗಾಗಲೇ ಸರ್ಕಾರ ರಿಲೀಸ್ ಮಾಡಿದ್ದು, ಟೆಕ್ನಿಕಲ್ ಎರರ್ ಆಗಿರೋದ್ರಿಂದ ನಾವು ಗೌರವಧನವನ್ನು ಬಿಡುಗಡೆ ಮಾಡೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಮೊನ್ನೆ ಅಷ್ಟೇ ಸಚಿವರು ಕೂಡ ಹೇಳ್ಕೊಂಡಿದ್ರು. ಹಾಗಿದ್ರೆ ಆ ವೇತನ ಯಾವಾಗ ಅತಿಥಿ ಶಿಕ್ಷಕರ ಕೈ ಸೇರಲಿದೆ ಮತ್ತು ಹೆಚ್ಚುವರಿಯಾಗಿ ಮತ್ತೊಂದು ಹಂತದಲ್ಲಿ ಅಂದರೆ ಎರಡನೇ ಹಂತದಲ್ಲಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವಂತಹ ಪ್ರಕ್ರಿಯೆ ಈಗ ಆರಂಭ ಆಗಿದೆ. ಹಾಗಿದ್ರೆ ಅದರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಿತ್ರರೇ, ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಸುಮಾರು 45,000ಕ್ಕೂ ಹೆಚ್ಚು ಶಿಕ್ಷಕರನ್ನು ಅಂದರೆ ಅತಿಥಿ ಶಿಕ್ಷಕರನ್ನು ಜೂನ್ ತಿಂಗಳಲ್ಲಿಯೇ ನೇಮಕ ಮಾಡಿಕೊಂಡಿದ್ರು. ಇನ್ನು ಆಗಸ್ಟ್ ತಿಂಗಳಲ್ಲಿ ಏನು ಖಾಯಂ ಶಿಕ್ಷಕರ ವರ್ಗಾವಣೆ ನಡೀತು, ಆ ಒಂದು ಪ್ರಕ್ರಿಯೆಯಲ್ಲಿ ಸಾಕಷ್ಟು ಖಾಯಂ ಶಿಕ್ಷಕರು ಬದಲಾವಣೆ ಆದರು. ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಅತಿಥಿ ಶಿಕ್ಷಕರ ಸಂಖ್ಯೆಗೆ ಭಾರಿ ಬೇಡಿಕೆ ಬಂತು ಮತ್ತು ಅಂದರೆ ಹೆಚ್ಚಳವನ್ನು ಕಾಣ್ತು. ಮತ್ತು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಅತಿಥಿ ಶಿಕ್ಷಕರನ್ನು ಏನು ನೇಮಕ ಮಾಡಿಕೊಂಡಿದ್ರು, ಅವರನ್ನು ತೆಗೆದುಹಾಕುವಂಥ ಪ್ರಯತ್ನ ಕೂಡ ಈ ಒಂದು ಜಿಲ್ಲೆಗಳಲ್ಲಿ ನಡೆದಿದೆ. ಹಾಗಿದ್ರೆ ಯಾವೆಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಪ್ರಕ್ರಿಯೆ ಏನು ಬಿರುಸಾಗಿ ಕಂಡುಬರುತ್ತೆ ಮತ್ತು ಅತಿಥಿ ಶಿಕ್ಷಕರ ಸಂಖ್ಯೆ ಯಾವ ಒಂದು ಜಿಲ್ಲೆಗಳಲ್ಲಿ ಹೆಚ್ಚಾಗಿದೆ ಅನ್ನೋದರ ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು PDFನಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಆಗಸ್ಟ್ 1ರಂದು ಈ ಒಂದು PDF ಏನು ಶಿಕ್ಷಣ ಇಲಾಖೆ ರಿಲೀಸ್ ಮಾಡಿದೆ. ಇಲ್ಲಿ ವಿಷಯದಲ್ಲಿ ನೀವು ಗಮನಿಸ್ತಾ ಇರ್ಬೋದು, 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರುಗಳನ್ನು ನೇಮಕ ಮಾಡಿಕೊಳ್ಳುವ ಕುರಿತು, ಅಂದರೆ ಈಗಾಗಲೇ ನೇಮಕ ಮಾಡಿಕೊಂಡಿದ್ರು. ಇಲ್ಲಿ ಬ್ರಕೆಟಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಎರಡನೇ ಹಂತದ ಹೆಚ್ಚುವರಿ ಅತಿಥಿ ಶಿಕ್ಷಕರ ಹಂಚಿಕೆ ಬಗ್ಗೆ. ಅಂದರೆ ಯಾಕೆ ಹೆಚ್ಚುವರಿ ಅಂತಂದರೆ ವರ್ಗಾವಣೆಯಿಂದ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಖಾಯಂ ಶಿಕ್ಷಕರ ಸಂಖ್ಯೆ ಕಡಿಮೆ ಆಗಿದೆ, ಅದಕ್ಕೋಸ್ಕರ ಅತಿಥಿ ಶಿಕ್ಷಕರನ್ನು ಆ ಒಂದು ಸ್ಥಾನಕ್ಕೆ ತುಂಬುವಂಥ ಪ್ರಯತ್ನ ಈಗ ಶಿಕ್ಷಣ ಇಲಾಖೆ ಮಾಡ್ತಾ ಇದೆ. ನಾನಿಲ್ಲಿ ಮುಖ್ಯವಾದ ವಿಷಯಗಳನ್ನು ಅಷ್ಟೇ ನಿಮ್ಮ ಮುಂದೆ ಇಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸರ್ಕಾರಿ ಪ್ರಾಥಮಿಕ ಶಾಲೆಗಳು ಅಂತ ಮೆನ್ಷನ್ ಮಾಡಿದ್ದಾರೆ. ಅಂದರೆ 1ರಿಂದ 8ನೇ ತರಗತಿವರೆಗೂ ಮಾತ್ರ ಅತಿಥಿ ಶಿಕ್ಷಕರನ್ನು ಮರು ನೇಮಕ ಮಾಡಿಕೊಳ್ಳುವಂಥ ಪ್ರಕ್ರಿಯೆ ನಡೀತಾ ಇದೆ. ಪ್ರೌಢಶಾಲೆಗಳಿಗೆ ಸಂಬಂಧಪಟ್ಟಂತಹ ಯಾವುದೇ PDF ಅನ್ನು ರಿಲೀಸ್ ಮಾಡಿಲ್ಲ, ಈ PDF ಅಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಹೀಗಾಗಿ ಏನು ಪ್ರಾಥಮಿಕ ಶಾಲೆಗಳಲ್ಲಿ ಮಾತ್ರ ಹೆಚ್ಚುವರಿ ಅತಿಥಿ ಶಿಕ್ಷಕರ ಪ್ರಕ್ರಿಯೆ ನಡೆಯಲಿದೆ.
ನೀವಿಲ್ಲಿ ನೋಡ್ಬೋದು, ಉಲ್ಲೇಖ 2ರ ಜ್ಞಾಪನದಲ್ಲಿ ವರ್ಗಾವಣೆ ನಂತರ ಕೆಲವೊಂದಿಷ್ಟು ತಾಲೂಕುಗಳಲ್ಲಿ ಹುದ್ದೆಗಳು ಭರ್ತಿಯಾಗಿದ್ದು ಹಾಗೂ ಕೆಲವೊಂದು ತಾಲೂಕುಗಳಲ್ಲಿ ಹುದ್ದೆಗಳು ತೆರವಾಗಿದ್ದು, ಜಿಲ್ಲೆಗೆ ಮಂಜೂರಾದ ಅಥವಾ ಹಂಚಿಕೆಯಾದ ಸಂಖ್ಯೆ ಮಿತಿಯೊಳಗೆ ಜಿಲ್ಲೆಯೊಳಗೆ ಮರು ಹೊಂದಾಣಿಕೆ ಮಾಡಿಕೊಳ್ಳಲು ಜಿಲ್ಲಾ ಉಪನಿರ್ದೇಶಕರಿಗೆ ಅನುಮತಿ ನೀಡಲಾಗಿತ್ತು. ಅಂದರೆ ವರ್ಗಾವಣೆ ನಂತರ ಯಾವೆಲ್ಲ ಒಂದು ಖಾಯಂ ಶಿಕ್ಷಕರ ಸ್ಥಾನಗಳನ್ನು ತುಂಬಲಿಕ್ಕೆ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವಂಥ ಪ್ರಕ್ರಿಯೆಗೆ ಈಗಾಗಲೇ ಶಿಕ್ಷಣ ಇಲಾಖೆ ಮುಂದಾಗಿತ್ತು. ಅದನ್ನು ಕೂಡ ಅವರಿಗೆ ತಿಳಿಸಿತ್ತು. ಜಿಲ್ಲೆಗಳಿಗೆ ಅನುಸಾರವಾಗಿ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳುವಂತಹ ಪ್ರಕ್ರಿಯೆ ನಡೆದಿತ್ತು. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ 2ರ ಸೂಚನೆಗಳಿಗನುಸಾರ ಮರು ಹೊಂದಾಣಿಕೆ ನಂತರ ಕೆಲವೊಂದು ಜಿಲ್ಲೆಗಳಲ್ಲಿ ಅಗತ್ಯತೆ ಅವಶ್ಯಕತೆ ಇಲ್ಲದ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಈ ಕಚೇರಿಗೆ ಅಭ್ಯರ್ಥಿಸಿರುತ್ತಾರೆ. ಅಂದರೆ ಏನು ಶಿಕ್ಷಕರ ಒಂದು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿದ್ರು, ಅವರ ಒಂದು ಸ್ಥಾನಕ್ಕೆ ಕಾಯಂ ಶಿಕ್ಷಕರು ಬಂದ ಮೇಲೆ ಅವರನ್ನು ವಜಾ ಮಾಡಿರುವಂತಹ ಒಂದು ಲಿಸ್ಟನ್ನು ಈಗಾಗಲೇ ಇಲಾಖೆಗೆ ತಲುಪಿಸಿರ್ತಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಕೆಲವೊಂದು ಜಿಲ್ಲೆಗಳಲ್ಲಿ ವರ್ಗಾವಣೆ ಪ್ರಕ್ರಿಯೆ ನಂತರ ಹುದ್ದೆಗಳು ತೆರವಾಗಿದ್ದು, ಅಂದರೆ ಕಾಯಂ ಶಿಕ್ಷಕರು ಹೋದ ಮೇಲೆ ಅವರ ಸ್ಥಾನಕ್ಕೆ ಒಂದು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಬೇಕು. ಸದ್ಯಕ್ಕೆ ಆ ಹುದ್ದೆಗಳು ಏನಾಗಿದ್ದಾವೆ, ತೆರವಾಗಿದೆ. ಹೆಚ್ಚುವರಿ ಅತಿಥಿ ಹುದ್ದೆಗಳನ್ನು ಹಂಚಿಕೆ ಮಾಡಲು ಉಲ್ಲೇಖ 3ರಂತೆ ಸ್ವೀಕೃತವಾಗಿರುವ ಕೋರಿಕೆ ಪರಿಗಣಿಸಿ ಅಭ್ಯರ್ಥಿಸಿರುವ ಹುದ್ದೆಗಳು ಹಾಗೂ ಈ ಕಚೇರಿಯಲ್ಲಿ ಉಳಿಕೆ ಇದ್ದ ಹುದ್ದೆಗಳ ಸೇರಿದಂತೆ ಎರಡನೇ ಹಂತದಲ್ಲಿ ಉಲ್ಲೇಖ 1ರ ಜ್ಞಾಪನದಲ್ಲಿನ ಷರತ್ತಿಗೆ ಒಳಪಡಿಸಿ ಮರು ಹಂಚಿಕೆ ಮಾಡಿ ಆದೇಶಿಸಿದೆ. ಅಂದರೆ ಮರು ಹಂಚಿಕೆಯನ್ನು ಪ್ರಕ್ರಿಯೆಯನ್ನು ಸ್ಟಾರ್ಟ್ ಮಾಡಿರಿ ಅಂತ ಈ ಒಂದು ಜ್ಞಾಪನಾ ಪತ್ರದಲ್ಲಿ ತಿಳಿಸಲಾಗಿದೆ. ಈ ಕಚೇರಿಗೆ ಅಭ್ಯರ್ಥಿಸಿರುವ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ನೇಮಕಾತಿಯಾಗದಂತೆ ತೀವ್ರ ಎಚ್ಚರಿಕೆ ವಹಿಸಲು ಸಂಬಂಧಪಟ್ಟ ಜಿಲ್ಲಾ ಉಪನಿರ್ದೇಶಕರು ಹಾಗೂ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸೂಚಿಸಿದೆ. ಅಂದರೆ ಈಗಾಗಲೇ ಯಾವೆಲ್ಲ ಅತಿಥಿ ಶಿಕ್ಷಕರನ್ನು ತೆಗೆದುಹಾಕಿರ್ತಾರೋ ಆ ಒಂದು ಲಿಸ್ಟನ್ನು ಕೊಟ್ಟಿದ್ದಾರೆ. ಮತ್ತೆ ನೀವು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಬಾರ್ದು ಅಂತ ಈ ಒಂದು ಏನು ಲೈನಲ್ಲಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಗಮನಿಸ್ಬೋದು, ಇದು ನಮಗೆ ಮುಖ್ಯವಾದ ವಿಚಾರ. ಯಾಕಂದರೆ ಅತಿಥಿ ಶಿಕ್ಷಕರ ಗೌರವಧನ ಯಾವಾಗ ಬರಬಹುದು ಅನ್ನುವುದರ ಒಂದು ಮಾಹಿತಿ ಈ ಒಂದು ಪ್ಯಾರಾಗ್ರಾಫ್ನಲ್ಲಿದೆ, ಗಮನಿಸ್ತಾ ಇರ್ಬೋದು. ಸರ್ಕಾರಿ ಆದೇಶದ ಸಂಖ್ಯೆ ಏನು ಒಂದು ಆರ್ಥಿಕ ಇಲಾಖೆ 369 ವೆಚ್ಚ 6/2024 ಈ ದಿನಾಂಕ 23/9/2024ರ ಪ್ರಕಾರ ಅತಿಥಿ ಶಿಕ್ಷಕರ ಗೌರವ ಸಂಭಾವನೆಯನ್ನು ಪಾವತಿಸಲು ಬಿಡುಗಡೆ ಮಾಡಿರುವ ಅನುದಾನವನ್ನು ನಿಯಮಾನುಸಾರ ಬಳಕೆ ಮಾಡುವುದು, ಕೊರತೆಯಾಗುವ ಅನುದಾನ ಹಾಗೂ ಪ್ರಸ್ತುತ ಎರಡನೇ ಹಂತದಲ್ಲಿ ಹಂಚಿಕೆ ಮಾಡಿರುವ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಬೇಕಾಗುವ ಅನುದಾನದ ವಿವರಗಳನ್ನು ನಿಖರವಾಗಿ ಲೆಕ್ಕಾಚಾರ ಮಾಡಿದ ವಿವರಗಳನ್ನು ದಿನಾಂಕ 20/10/2024ರ ಏನು ಈ ಒಂದು ಮೇಲ್ ಕೊಟ್ಟಿದ್ದಾರೆ. ಆ ಮೇಲ್ ಮೂಲಕ ಈ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸ್ತಕ್ಕದ್ದು. ಅಂದರೆ ಸಿಂಪಲ್, 2024 ಸೆಪ್ಟೆಂಬರಲ್ಲಿ 23ನೇ ತಾರೀಕು ಅತಿಥಿ ಶಿಕ್ಷಕರ ಗೌರವಧನವನ್ನು ಸರ್ಕಾರ ಬಿಡುಗಡೆ ಮಾಡಿತ್ತು. ಅವುಗಳನ್ನು ಶಿಕ್ಷಕರ ಖಾತೆಗೆ ಇನ್ನೂ ವರ್ಗಾವಣೆ ಮಾಡಿಲ್ಲ. ಯಾಕಂತಂದರೆ ಅಲ್ಲಿ ಅತಿಥಿ ಶಿಕ್ಷಕರ ಒಂದು ಸಂಖ್ಯೆಯಲ್ಲಿ ಸ್ವಲ್ಪ ಹೆಚ್ಚಳ ಆಗಿರೋದ್ರಿಂದ ಅಥವಾ ಕೊರತೆ ಉಂಟಾಗಿರೋದ್ರಿಂದ ಅಲ್ಲಿ ಲೆಕ್ಕ ಸಿಗೋದಿಲ್ಲ. ನೀವು ಆ ಒಂದು ಲೆಕ್ಕಗಳನ್ನು ಮತ್ತು ಹೆಚ್ಚುವರಿಯಾಗಿ ನೇಮಕ ಮಾಡಿಕೊಂಡಿರುವಂತಹ ಅತಿಥಿ ಶಿಕ್ಷಕರುಗಳ ವೇತನವನ್ನು ಕೂಡ ಇದರಲ್ಲಿ ಮೆನ್ಷನ್ ಮಾಡಿ 20/10/2024ರ ಒಳಗಾಗಿ, ಅಂದರೆ ಅಕ್ಟೋಬರ್ 20ರ ಒಳಗಾಗಿ ನೀವು ಆ ಒಂದು ಲಿಸ್ಟನ್ನು ಜಿಮೇಲ್ ಮೂಲಕ ನಮಗೆ ಕಳಿಸ್ಕೊಡಿ ಅಂತ ಶಿಕ್ಷಣ ಇಲಾಖೆ ಕೇಳ್ಕೊಂಡಿದ್ದೆ. ಗಮನಿಸ್ತಾ ಇರ್ಬೋದು ನೀವಿಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿನ ಖಾಲಿ ಹುದ್ದೆಗಳಿಗೆ ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ಳಲು ಹಂಚಿಕೆ ಮಾಡಲಾದ ಅತಿಥಿ ಶಿಕ್ಷಕರ ಒಂದು ಜಿಲ್ಲಾವಾರು ಸೀಟ್ಗಳ ಪ್ರಕ್ರಿಯೆ ಇಲ್ಲಿದೆ. ನೀವಿಲ್ಲಿ ಗಮನಿಸ್ತಾ ಇರ್ಬೋದು ಎಲ್ಲ ಜಿಲ್ಲೆಗಳ ಒಂದು ಖಾಲಿಯಾಗಿರುವಂಥ ಹುದ್ದೆಗಳು ಮತ್ತು ಭರ್ತಿ ಮಾಡಿಕೊಳ್ಳಬೇಕಾದಂಥ ಹುದ್ದೆಗಳ ಸಂಖ್ಯೆ ಕೂಡ ಇಲ್ಲಿ ನೋಡ್ಬೋದು ನೀವು. ಅಂದರೆ ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ ಡಿಸ್ಟಿಕ್ ನೇಮ್ ಮತ್ತು ಬ್ಲಾಕ್ ನೇಮ್ ಅಂತ ಇದೆ. ಮೂಲ ಹಂಚಿಕೆ ಅಂದರೆ ಮೊದಲನೇ ಹಂತದಲ್ಲಿ ಏನು ಅವರು ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ನಿಗದಿಪಡಿಸಿರುವಂಥ ಸಂಖ್ಯೆ. ಇನ್ನು ಅಧ್ಯರ್ಪಣೆ ಅಂತಂದರೆ ಅತಿಥಿ ಶಿಕ್ಷಕರು ಏನಾದರೂ ಖಾಯಂ ಶಿಕ್ಷಕರೇನಾದರೂ ಬಂದರೆ ಆ ಶಾಲೆಗೆ ಅತಿಥಿ ಶಿಕ್ಷಕರನ್ನು ವಜಾಗೊಳಿಸುವಂಥ ಪ್ರಕ್ರಿಯೆ ನಡೀತಲ್ಲ, ಅವುಗಳನ್ನು ಕಚೇರಿಗೆ ಸಲ್ಲಿಸಿರ್ತಾರೆ, ಅದಕ್ಕೆ ಅಧ್ಯರ್ಪಣೆ ಅಂತ ಕರೀತಾರೆ. ಇನ್ನು ಪ್ರಸ್ತುತ ಹೆಚ್ಚುವರಿ ಬೇಡಿಕೆ ಅಂದರೆ ಖಾಲಿಯಾಗಿರುವಂಥ ಹುದ್ದೆಗಳಿಗೆ ಅನುಸಾರವಾಗಿ ಹೆಚ್ಚುವರಿ ಒಂದು ಶಿಕ್ಷಕರ ಪಟ್ಟಿಯನ್ನು ರಿಲೀಸ್ ಮಾಡಿದ್ದಾರೆ. ಅವುಗಳ ಸಂಖ್ಯೆಯನ್ನು ಪ್ರಸ್ತುತ ಹೆಚ್ಚುವರಿ ಹಂಚಿಕೆಯಲ್ಲಿ ಮಾಡಿದ್ದಾರೆ. ಇನ್ನು ಒಟ್ಟಾರೆ ತಾಲೂಕಿಗೆ ಹಂಚಿಕೆಯಾದ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ನೀವಿಲ್ಲಿ ಗಮನಿಸ್ತಾ ಇರ್ಬೋದು. ಅದರ ಒಂದು ಪಟ್ಟಿಯನ್ನು ನೀವಿಲ್ಲಿ ನೋಡ್ಬೋದು.
ಇನ್ನು ಅತಿಥಿ ಶಿಕ್ಷಕರ ಒಂದು ಸಂಭಾವನೆ ಅವರ ಖಾತೆಗೆ ಯಾವಾಗ ಬರಲಿದೆ ಅನ್ನುವುದರ ಬಗ್ಗೆ ನಿಖರವಾಗಿ ಹೇಳೋದಾದರೆ, ಈ ತಿಂಗಳ ಒಂದು ಕೊನೆಯಲ್ಲಿ ಇವೆಲ್ಲ ಪ್ರಕ್ರಿಯೆಗಳು ಮುಗಿಯೋದ್ರಿಂದ ಮುಂದಿನ ತಿಂಗಳ 15ರ ಒಳಗಾಗಿ ನಾವು ಈ ಒಂದು ಅತಿಥಿ ಶಿಕ್ಷಕರ ಸಂಭಾವನೆಯನ್ನು ನಿರೀಕ್ಷೆ ಮಾಡ್ಬೋದು. ಹೌದು ಮಿತ್ರರೇ, ಮುಂದಿನ ತಿಂಗಳು ಈ ಒಂದು ಅತಿಥಿ ಶಿಕ್ಷಕರ ವೇತನ ಅವರ ಕೈ ಸೇರಲಿದೆ ಅಂತಲೇ ಹೇಳ್ಬೋದು. ಈ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸೋಕ್ಕೆ ಪ್ರಯತ್ನ ಮಾಡಿದ್ದೇವೆ. ಮುಂದೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.